ಇದನ್ನು ಒಪ್ಪಲೇಬೇಕು. ಅಮೆಝಾನ್ ಗ್ರೇಟ್ ಇಂಡಿಯನ್ ಸೇಲ್ ಆಗಲಿ ಅಥವಾ ಫ್ಲಿಪ್ಕಾರ್ಟ್ ಬಿಗ್ ಬಿಲಿಯನ್ ಡೇಸ್ ಆಗಲಿ, ಸೊ ಲಾಂಚ್ ಆಗಿದೆ ಅಂತ ಹೇಳಿದ್ರೆ ನಮ್ಮಲ್ಲಿ ತುಂಬ ಅಂದರೆ ಮೆಜಾರಿಟಿ ಜನ ನಾವು ಹೋಗಿ ಚೆಕ್ ಮಾಡೋದೆ ಐಫೋನ್ನ ಯಾವ ಅಮೌಂಟ್, ಯಾವ ಎಷ್ಟು ಡಿಸ್ಕೌಂಟ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಆ ರೇಂಜ್ಗೆ ಐಫೋನ್ ತುಂಬ ಅಂದರೆ ತುಂಬ ಹವಾನ ಎಬ್ಬರಿಸಿದೆ. ಅದರಲ್ಲಿ ಇನ್ಕ್ಲೂಡ್ ಮಾಡೋದಿಲ್ಲ. ತಿರ್ಗಾ ಆಮೇಲೆ ಇನ್ನೊಂದು ಹಳೇ ಕಾಲದ ಥರನೇ ಸಿಕ್ಸ್ಟಿ ಹರ್ಟ್ಜ್ ಡಿಸ್ಪ್ಲೇ ಕೊಟ್ಟಿರ್ತಾರೆ ಅಂತ ಅಂದ್ಬಿಟ್ಟು, ಆದರೂ ಕೂಡ ನಾವು ಐಫೋನನ್ನೇ ಚೂಸ್ ಮಾಡ್ಕೊತೀವಿ. ಏನಕ್ಕೆ ಅಂತ ಹೇಳಿದ್ರೆ ಅದಕ್ಕಿರ್ತಕ್ಕಂಥ ಬ್ರ್ಯಾಂಡ್ ವ್ಯಾಲ್ಯೂ. ಸೊ ಇವಾಗ ಹೇಗಾಗಿದೆ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹತ್ತನೇ ಕ್ಲಾಸ್ ಓದೋ ಹುಡುಗನಿಂದ ಹಿಡಿದು ಹತ್ತು ಲಕ್ಷ ಸಂಬಳ ತಗೊಳ್ಳೋ ವ್ಯಕ್ತಿ ಹತ್ರ ಕೂಡ ನಾವು ಐಫೋನನ್ನು ನೋಡ್ಬೋದು. ಸೊ ಅದೇ ಥರ ನಿಮ್ಗೆ ಆಲ್ರೆಡಿ ಚಾನಲ್ದು ಟೈಟಲು, ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು iPhone fifteen ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವರ್ತಿದೆಯಾ? ವರ್ತಿದೆ ಅಂತ ಹೇಳಿದ್ರೆ ಎಷ್ಟು ಅಮೌಂಟ್ಗೆ ಈ ಮೊಬೈಲ್ನ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪರ್ಚೇಸ್ ಮಾಡಿದ್ರೆ ಒಳ್ಳೆಯದು ಅಂತ ಅಂದ್ಬಿಟ್ಟು. ಏನಕ್ಕೆ ಅಂತ ಹೇಳಿದ್ರೆ, ಲಾಸ್ಟ್ ಇಯರು ನಮಗೆ ಐಫೋನ್ ಫಿಫ್ಟೀನು ಲಾಂಚ್ ಆದಾಗ ಅರೌಂಡ್ ಏಯ್ಟಿ ತೌಸಂಡ್ಗೆ ಕಂಪ್ನಿ ಕಡೆಯಿಂದ ಅದನ್ನು ಲಾಂಚ್ ಮಾಡಿದರು. ಬಟ್ ಇವಾಗ ನಮಗೆ ಅಂಡರ್ ಫಿಫ್ಟಿ ತೌಸಂಡ್ಗೆ ನಮಗೆ ಫ್ಲಿಪ್ಕಾರ್ಟಲ್ಲಿ ಸಿಗ್ತಾಯಿದೆ. ಸೊ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮಗೆ ಐಫೋನ್ನ ಪರ್ಚೇಸ್ ಮಾಡ್ಬೋದಾ ಅಥವಾ ನಾವು ನೆಕ್ಸ್ಟ್ ಬರ್ತಕ್ಕಂಥ ಐಫೋನ್ ಸೆವೆಂಟೀನ್ಗೆ ವೇಟ್ ಮಾಡಿ, ಅದು ಐಫೋನ್ ಸೆವೆಂಟೀನ್ಗೆ ವೇಟ್ ಮಾಡಿ ಐಫೋನ್ ಸಿಕ್ಸ್ಟೀನ್ನ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪರ್ಚೇಸ್ ಮಾಡ್ಬೋದಾ ಇಲ್ವಾ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತುಂಬ ಡೀಟೇಲಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೊಂದು ಏನು ಅಂತ ಹೇಳಿದ್ರೆ, ನಾನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಕೆಲವೊಂದು ಕಡೆ ನಾನು ನಿಮಗೆ Android ಮೊಬೈಲ್ Android ಮೊಬೈಲ್ನು ಕೂಡ ನಾನು ನಿಮಗೆ ಕಂಪೇರ್ ಮಾಡ್ತೀನಿ. ಅದ್ರಲ್ಲಿ ನಮಗೆ ರೀಸೆಂಟಾಗಿ ಲಾಂಚ್ ಆಗಿರ್ತಕ್ಕಂಥ OnePlus thirteen S ಅದು ಮತ್ತೊಂದು ವಿವೋ ಅವರ X two hundred F E ಜೊತೆಗೆ ಕಂಪೇರ್ ಮಾಡಿ ನಾನು ನಿಮಗೆ ಹೇಳ್ತೀನಿ. ಜೊತೆಗೆ ಇವ್ರದ್ದೇ ಐಫೋನ್ ಅವ್ರ ಕಡೆಯಿಂದನೇ ಹೊಸ್ದಾಗಿ ಲಾಂಚ್ ಆಗಿರ್ತಕ್ಕಂಥ ಐಫೋನ್ ಸಿಕ್ಸ್ಟೀನು ಕೂಡ ನಾನು ಕಂಪೇರ್ ಮಾಡ್ತಾ ಹೋಗ್ತೀನಿ. ಸೊ ಅಲ್ಲಿಗೆ ನಿಮಗೆ ಕಂಪ್ಯಾರಿಟಿವ್ಲಿ ನಿಮಗೆ ಗೊತ್ತಾಗಿರುತ್ತೆ ಯಾವ ಮೊಬೈಲ್ನ ಪರ್ಚೇ ಪರ್ಚೇಸ್ ಮಾಡಬೇಕು ಅಂತ. ಇನ್ಫಾರ್ಮೇಷನ್ಗೋಸ್ಕರ ನಾನು ನಿಮಗೆ ಸೈಡಲ್ಲಿ ಐಫೋನ್ ಫಿಫ್ಟೀನ್ದು ಸ್ಪೆಸಿಫಿಕೇಷನ್ಸು ಮತ್ತು ಫೀಚರ್ಸ್ನ ಸೈಡಲ್ಲಿ ನಾನು ಡಿಸ್ಪ್ಲೇ ಮಾಡಿರ್ತೀನಿ, ನೀವು ಅದನ್ನು ಬೇಕಾದ್ರೆ ನೋಡ್ಕೊಂಬ. ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ. ಸೊ ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಅಂದರೆ ಇದು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಸೊ ನಮಗೆ ಸಿಂಗಲ್ ಹ್ಯಾಂಡಾಗಿ ಯೂಸ್ ಮಾಡೋದಕ್ಕೆ ಪ್ರಾಬ್ಲಮ್ ಏನೂ ಇರೋದಿಲ್ಲ. ಸಿಂಗಲ್ ಹ್ಯಾಂಡಲ್ಲಿ ನಾವು ಮೊಬೈಲ್ನ ಯೂಸ್ ಮಾಡ್ಬೋದು. ಹಾಗೆ ಪಾಕೆಟ್ ಫ್ರೆಂಡ್ಲಿಯಾಗಿ ಕೂಡ ಇರುತ್ತೆ. ಸೊ ನೀವು ಇದನ್ನು ನಿಮ್ಮ ಪಾಕೆಟಲ್ಲಿ ಈಸಿಯಾಗಿ ಕೂಡ ಇಟ್ಕೊಬೋದು. ನಿಮಗೆ ಬಲ್ಕಿ ಅನ್ನೋ ಥರ ಏನೂ ಇರೋದಿಲ್ಲ. ಏನಕ್ಕಂದರೆ ಇದು ನಿಮಗೆ ಕೇವಲ ಒನ್ ಸೆವೆಂಟಿ ಒನ್ ಗ್ರಾಮ್ ಮಾತ್ರ ವೇಟ್ ಆಗಿರುತ್ತೆ. ಸೊ ಇದನ್ನು ಡಿಸ್ ಇದನ್ನ ಡಿಸೈನ್ಗೆ ವಿಷಯಕ್ಕೆ ಬರೋ ಥರ ಆಯಿತು ಅಂದರೆ, ಮೆಟಲ್ ಡಿಸೈನ್ ಕೊಟ್ಟಿರೋದ್ರಿಂದ ನಿಮಗೆ ಸೈಡಲ್ಲೆಲ್ಲ ಫುಲ್ ನಿಮಗೆ ಮೆಟಲ್ ಇರುತ್ತೆ. ಫ್ರಂಟು ಮತ್ತು ಬ್ಯಾಕ್ ಬಂದ್ಬಿಟ್ಟು ನಿಮಗೆ ಸೆರಾಮಿಕ್ ಶೀಲ್ಡ್ ಅಂತ ಯೂಸ್ ಮಾಡಿರ್ತಾರೆ. ಲೈಕ್ ಗೊರಿಲ್ಲಾ ಗ್ಲಾಸ್ ಥರನೇ ಸೆರಾಮಿಕ್ ಶೀಲ್ಡ್ನ ಯೂಸ್ ಮಾಡಿರ್ತಾರೆ. ಸಪೋಸ್ ನಿಮ್ಮ ಮೊಬೈಲ್ ಏನಾದ್ರು ಕೈ ತಪ್ಪಿ ಏನಾದ್ರು ಕೆಳಗಡೆ ಬಿದ್ದರೂ ಕೂಡ ಅಷ್ಟೊಂದೇನು ಡ್ಯಾಮೇಜ್ ಆಗೋದಿರೋದಿಲ್ಲ. ಬಟ್ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ, ಸಪೋಸ್ ನೀವೇನಾದ್ರು ಪರ್ಚೇಸ್ ಮಾಡಬೇಕು ಅಂತ ಏನಾದ್ರು ಪ್ಲಾನಲ್ಲಿ ಇದ್ದೀರಾ ಅಂತ ಹೇಳಿದ್ರೆ, ಸ್ಕ್ರೀನ್ ಗಾರ್ಡ್ನ ಫ್ರಂಟ್ ಡಿಸ್ಪ್ಲೇಗೆ ಸ್ಕ್ರೀನ್ ಗಾರ್ಡ್ ಹಾಕ್ಸಿ ಬ್ಯಾಕಿಗೆ ಬ್ಯಾಕ್ ಕವರ್ ಹಾಕ್ಕೊಂಡು ಯೂಸ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ಇನ್ನು ಮತ್ತೇನು ಬಿಲ್ಡ್ ಕ್ವಾಲಿಟಿಗೆ ಬರೋ ಥರ ಇತ್ತು ಅಂತ ಹೇಳಿದ್ರೆ, ನಾನು ಆಗಲೇ ಹೇಳ್ದಂಗೆ ಸೊ ಸೆರಾಮಿಕ್ ಶೀಲ್ಡ್ನ ಯೂಸ್ ಮಾಡಿದ್ದಾರೆ. ಸೊ ಇದು ನಿಮ್ಮ ಮೊಬೈಲ್ಗೆ ಪ್ರೊಟೆಕ್ಷನ್ ಅಂತೂ ಕೊಡುತ್ತೆ. ಬಟನ್ಸ್ ವಿಷಯಕ್ಕೆ ಬರೋ ಥರ ಇತ್ತು ಅಂತ ಹೇಳಿದ್ರೆ, ನಿಮಗೆ ಲೆಫ್ಟಲ್ಲಿ ವಾಲ್ಯೂಮು ಅಪ್ ಡೌನ್ ಬಟನ್ ಸಿಗುತ್ತೆ. ಮತ್ತು ವಾಲ್ಯೂಮ್ ಬಟನ್ ಮೇಲೆಗಡೆ ನಿಮಗೆ ಒಂದು ಎಕ್ಸ್ಟ್ರಾ ಬಟನ್ ಇರೋದ್ರಿಂದ ಸೊ ನೀವು ಅದನ್ನು ಸೈಲೆಂಟಿಗೆ ಇಟ್ಕೊಬೋದು ಅಥವಾ ಜನರಲ್ ಮೋಡ್ಗೆ ಇಟ್ಕೊಬೋದು. ಸೊ ಇನ್ನು ರೈಟ್ ಬಟ್ ರೈಟ್ ಸೈಡ್ ಬರೋ ಥರ ಇತ್ತು ಅಂತ ಹೇಳಿದ್ರೆ, ಅದರಲ್ಲಿ ನಿಮಗೆ ನಿಮ್ಮ ಪವರ್ ಆನ್ ಆಫ್ ಬಟನ್ನ ಕೊಟ್ಟಿದ್ದಾರೆ. ಸೊ ನೀವು ಅದನ್ನು ಬೇಕಾದರೂ ಯೂಸ್ ಮಾಡ್ಕೊಬೋದು. ಬಟನ್ಸ್ ವಿಷಯಕ್ಕೆ ಬರೋ ಥರ ಇತ್ತು ಅಂತ ಹೇಳಿದ್ರೆ, ಆ ಲೆಫ್ಟ್ ಸೈಡಲ್ಲಿ volume up down up and down buttons ಇದೆ. ಸೊ ರೈಟ್ ಸೈಡಲ್ಲಿ ನಿಮಗೆ ಪವರ್ ಆನು ಮತ್ತು ಆಫ್ ಬಟನ್ಸ್ ಇದೆ. ಸೊ ಇನ್ನು ಲೆಫ್ಟ್ ಸೈಡಲ್ಲಿ ಮತ್ತೆ ನಿಮಗೆ ಒಂದು ಎಕ್ಸ್ಟ್ರಾ ಬಟನ್ ಕೊಟ್ಟಿರೋದ್ರಿಂದ ನಿಮಗೆ ಸೊ ಅದನ್ನು ನೀವು ನಿಮ್ಮ ಸೈಲೆಂಟು ಮಾಡಿ ಮೋಡ್ಗಾನ ಆಡ್ಕೊಬೋದು ಈ ಥರ, ಅಥವಾ ಇಲ್ಲಾಂದರೆ ಜನರಲ್ ಮೋಡ್ಗಾದರೂ ಆಡ್ಕೊಬೋದು. ಆಮೇಲೆ ಮತ್ತು U S B type C port ಕೊಟ್ಟಿದ್ದಾರೆ. ಸೊ ಯೂಶ್ವಲಿ ಏನಾಗ್ತಾಯಿತ್ತು ಅಂತ ಹೇಳಿದ್ರೆ, ಪ್ರೀವಿಯಸ್ ಮೊಬೈಲಲ್ಲಿ ಪ್ರೀವಿಯಸ್ ವರ್ಷನಲ್ಲಿ ಏನು ಬರ್ತಾಯಿತ್ತು ಗೊತ್ತಾ, ಆ ವರ್ಷನ್ದೆಲ್ಲ ಡ್ರಾಪ್ ಮಾಡಿ ನಮಗೆ ಐಫೋನ್ ಫಿಫ್ಟೀನಿಂದನೇ ನಮಗೆ U S B type C port ಕೊಟ್ಟಿರೋದ್ರಿಂದ ನೀವು ಅದನ್ನು ಚಾರ್ಜಿಂಗ್ಗೆ ಯೂಸ್ ಮಾಡ್ಕೊಬೋದು. ಇದರಲ್ಲಿ ನಿಮಗೆ ಡ್ಯೂಯಲ್ ಸ್ಪೀಕರ್ ಬರೋದಿಲ್ಲ, ಸಿಂಗಲ್ ಸ್ಪೀಕರ್ಸ್ ಮಾತ್ರ ಬರುತ್ತೆ. ಸೊ ಇನ್ ಕಂಪೇರ್ ANDROID ಮೊಬೈಲ್ಗೆ ಕಂಪೇರ್ ಮಾಡೋಕೆ ಹೋಯ್ತು ಅಂತ ಹೇಳಿದ್ರೆ, ಸೊ ನಿಮ್ಗೆ ಇದೇ ಅರೌಂಡ್ ಈ ಪ್ರೈಸ್ ರೇಂಜಲ್ಲೇ ನಿಮಗೆ ವಿವೋ ಎಕ್ಸ್ ಟೂ ಹಂಡ್ರೆಡು ಕೂಡ ಸಿಗುತ್ತೆ, ಜೊತೆಗೆ ಒನ್ ಪ್ಲಸ್ ಅವ್ರದ್ದು ತರ್ಟೀನ್ ಎಸ್ ಕೂಡ ಸಿಗುತ್ತೆ. ಸೊ ಅವ್ರದ್ದು ಕೂಡ ಅಷ್ಟೇ ಅರೌಂಡ್ ಒನ್ ಏಯ್ಟಿ ಗ್ರಾಮ್ಸ್ ಎಲ್ಲ ಬರುತ್ತೆ. ಬಟ್ ನಿಮ್ಗೇನು ಅಂತ ಹೇಳಿದ್ರೆ ಹೇಳಿದ್ರೆ ಇಷ್ಟೇ ಫೀಚರ್ ಇಷ್ಟೇ ಫೀಚರ್ಸು ನಿಮಗೆ ಆ ಮೊಬೈಲಲ್ಲಿ ಕೂಡ ಸಿಗುತ್ತೆ. ಸೊ ಅದು ಕೂಡ ಸೂಪರ್ ಲೈಟ್ ವೇಟ್ ಆಗಿದೆ. ಬಟ್ ಏನು ಇದರಲ್ಲಿ ಎಕ್ಸ್ಟ್ರಾ ಫೀಚರ್ಸ್ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಐಫೋನ್ ಕಡೆಯಿಂದ ನಿಮಗೆ ಇದು ವಾಟರ್ ರೆಸಿಸ್ಟೆನ್ಸ್ಡು. ಸೊ ಇವನ್ ನಿಮಗೆ ಇದು ಮೊಬೈಲ್ ವಾಟರ್ ಬಿದ್ದರೂ ಕೂಡ ನಿಮಗೆ ಇದು ಯಾವುದೇ ರೀತಿಯ ನಿಮ್ಮ ಮೊಬೈಲ್ ಮೇಲೆ ಪರಿಣಾಮ ಬೀರೋದಿಲ್ಲ. ಬಟ್ ನಿಮ್ಗೆ ಯಾವ ಮೊಬೈಲ್ಗಳಿಗೂ ಕೂಡ ನಿಮಗೆ ಯಾವುದೇ ರೀತಿಯ I P sixty nine rating ನಿಮ್ಗೆ ಅದ್ರಲ್ಲಿ ಯಾವುದು ಕೂಡ ಕೊಟ್ಟಿಲ್ಲ. ಸಪೋಸ್ ಇದ್ರದ್ದೇ ಐಫೋನ್ ಕಂಪ್ನಿ ಕಡೆಯಿಂದನೇ ಬರ್ದಿದ್ದಿರ್ತಕ್ಕಂಥ ಐಫೋನ್ ಸಿಕ್ಸ್ಟೀನ ನೋಡೋದಕ್ಕೆ ಹೋದರೆ, ಸೊ ಅದ್ರಲ್ಲಿ ಎಕ್ಸ್ಟ್ರಾ ಫೀಚರ್ಸ್ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಆ್ಯಕ್ಷನ್ ಬಟನ್ ಕೊಟ್ಟಿದ್ದಾರೆ. ಸೊ ಆ್ಯಕ್ಷನ್ ಬಟನ್ದು ಏನೇನು ಯೂಸ್ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿದ್ರೆ, ನೀವು ಅದನ್ನು ಬೇಕಾದರೆ CAMERA ಶಟರಾಗಾದರೂ ಯೂಸ್ ಮಾಡ್ಕೊಬೋದು. ಸೊ ಅದರಲ್ಲೇ ಬೇಕಾದ್ರೆ ನಿಮಗೆ ಎಕ್ಸ್ಟ್ರಾ ಫೀಚರ್ಸ್ನ ಕೂಡ ನೀವು ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಆ್ಯಡ್ ಆನ್ ಮಾಡ್ಕೊಬೋದು. ಸೊ ಇನ್ನು ಡಿಸ್ಪ್ಲೇ ಮತ್ತು ಸ್ಪೀಕರ್ಸ್ ವಿಷಯಕ್ಕೆ ಬರೋದಾಯಿತು ಅಂತ ಹೇಳಿದ್ರೆ, iPhone fifteen ಮೊಬೈಲಲ್ಲಿ Sixty hertz six point one two ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಡಿಸ್ಪ್ಲೇ ಸ್ಪೀಕರ್ಸ್ ವಿಷಯಕ್ಕೆ ಬರೋದಾಯಿತು ಅಂತ ಹೇಳಿದ್ರೆ, ಐಫೋನ್ ಫಿಫ್ಟೀನಲ್ಲಿ six point one two inch sixty hertz ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಸೊ ಇದು ಈ ಡಿಸ್ಪ್ಲೇಲಿ ನಿಮಗೆ ಡೈನಾಮಿಕ್ ಐಲ್ಯಾಂಡ್ ಥರ ಡಿಸೈನ್ ನೋಡೋದಕ್ಕೆ ಸಿಗುತ್ತೆ. ಸೊ ನೀವೇನಾದರೂ ಐಫೋನ್ ಫೋರ್ಟೀನಿಂದ ಐಫೋನ್ ಫಿಫ್ಟೀನ್ಗೆ ಸ್ವಿಚ್ ಆನ್ ಆಗ್ತಾ ಇದ್ದೀರಾ ಅಂತ ಹೇಳಿದ್ರೆ, ಆ ಡಿಫ್ರೆನ್ಸ್ನ ನೀವು ಎಕ್ಸ್ಪೀರಿಯೆನ್ಸ್ನ ಮಾಡ್ಬೋದು. ಐಫೋನ್ ಫೋರ್ಟೀನಲ್ಲಿ ನಿಮಗೆ ಎಂಟೈರ್ ಡಿಸ್ಪ್ಲೇದಲ್ಲಿ ನಿಮಗೆ ಫುಲ್ ಕಟ್ ಆಫ್ ಆಗಿತ್ತು. ಬಟ್ ಇದರಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಸಪ್ರೇಟ್ ಡಿಸ್ಪ್ಲೇದಲ್ಲೇ ನಿಮಗೆ ಡೈನಾಮಿಕ್ ಐಲ್ಯಾಂಡ್ ಥರ ಅದನ್ನು ಕೊಟ್ಟಿದ್ದಾರೆ. ಸೊ ಈ ಡೈನಾಮಿಕ್ ಐಲ್ಯಾಂಡ್ ಇರೋದ್ರಿಂದ ನಿಮಗೆ ನೀವು ಕಾಲಲ್ಲಿ ಮಾಡ್ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಿಮ್ಗೆ ಅದರಲ್ಲಿ ಎಫೆಕ್ಟನ್ನೆಲ್ಲ ಬೇಕಾದ್ರೆ ನೀವು ಕೂಡ ಚೇಂಜ್ ಮಾಡ್ಕೊಬೋದು. ನೀವೇನಾದ್ರು ಸಾಂಗ್ಸ್ ಕೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ, ಅದರಲ್ಲೇ ನಿಮಗೆ ಎಕ್ಸ್ಟ್ರಾ ಫೀಚರ್ಸ್ ಥರ ಕೂಡ ನಿಮಗೆ ಸೆಟ್ ಮಾಡ್ಕೊಬೋದು ಸೆಟ್ಟಿಂಗ್ಸಲ್ಲಿ. ಇನ್ನೊಂದೇನು ಅಂತ ಹೇಳಿದ್ರೆ, ಡಿಸ್ಪ್ಲೇ ನಿಮಗೆ ಸೆರಾಮಿಕ್ ಶೀಲ್ಡಿಂದ ಕವರ್ ಆಗಿರೋದ್ರಿಂದ ಸಪೋಸ್ ಮೊಬೈಲ್ ಏನಾದರೂ ಒಂದೊಂದು ಸಲ ಕೈ ತಪ್ಪಿ ಕೆಳಗಡೆ ಏನಾದ್ರು ಬಿದ್ದಿದೆ ಅಂತ ಹೇಳಿದ್ರೆ, ಸ್ಕ್ರ್ಯಾಚಸ್ ಆಗೋದು ತುಂಬ ಅಂದರೆ ತುಂಬ. ಇನ್ನು ಸ್ಪೀಕರ್ಸ್ ವಿಷಯಕ್ಕೆ ಬರೋದಾಯಿತು ಅಂತ ಹೇಳಿದ್ರೆ, ಈವನ್ ಇದರಲ್ಲಿ ಸಿಂಗಲ್ ಸ್ಪೀಕರ್ಸ್ ಇದ್ದರೂ ಕೂಡ ನಿಮಗೆ ತುಂಬ ಲೌಡಾಗಿದೆ. ನೀವೇನೇ ಸಾಂಗ್ಸು ಅಥವಾ ಮೂವೀಸ್ ನೋಡ್ತಾ ಇದ್ದೀರಾ, ಸ್ಪೀಕರಲ್ಲಿ ಕೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ, ಸೊ ನಿಮ್ಗೆ ಯಾವುದೇ ರೀತಿ ಡಿಸ್ಟರ್ಬು ಅಥವಾ ಎಲ್ಲೋ ತುಂಬ ಲೋ ಕೇಳೋ ಥರ ಏನೂ ಆಗೋದಿಲ್ಲ. ಈಸಿಯಾಗಿ ಇದು ನಿಮಗೆ ನೀವು ಕೊಡೋ ಅಮೌಂಟ್ಗೆ ಇದು ಯಾವುದೇ ರೀತಿಯ ಮೋಸ ಅಂತೂ ಮಾಡೋದಿಲ್ಲ. ಬಟ್ ನೀವೇನಾದರೂ ಡೈರೆಕ್ಟಾಗಿ ಆ್ಯಂಡ್ರಾಯ್ಡಿಂದ ಏನಾದರೂ ಐಫೋನ್ ಫಿಫ್ಟೀನ್ಗೆ ಬರ್ತಾ ಇದ್ದೀರಾ ಅಂತ ಹೇಳಿದ್ರೆ, ಇದು ನಿಮ್ಗೆ ಸ್ವಲ್ಪ ಲ್ಯಾಗಿ ಅನ್ನಿಸ್ಬೋದು. ಏನಕ್ಕೆ ಅಂತ ಹೇಳಿದ್ರೆ, ಸಿಕ್ಸ್ಟಿ ಹರ್ಜ್ ಡಿಸ್ಪ್ಲೇ ಇರೋದ್ರಿಂದ ಸ್ವಲ್ಪ ನಿಮಗೆ ಲ್ಯಾಗಿ ಅನ್ನಿಸ್ಬೋದು. ಸೊ ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ನಿಮಗೆ ಆ್ಯಂಡ್ರಾಯ್ಡಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೇಂಜ್ಗೆ ನಿಮಗೆ one twenty hertz fast refresh rate ಇರೋ ಡಿಸ್ಪ್ಲೇ ಎಲ್ಲ ಸಿಕ್ಬಿಡುತ್ತೆ. ಬಟ್ ನಿಮಗೆ ಐವತ್ತು ಸಾವಿರ ಐವತ್ತೈದು ಸಾವಿರ ರೂಪಾಯಿ ಕೊಟ್ಟು ತೊಗೊತೀರ ಗೊತ್ತಾ ಐಫೋನ್ ಫಿಫ್ಟೀನ್ನ. ಬಟ್ ಇದರಲ್ಲಿ ನಿಮಗೆ ಇನ್ನು ಹಳೆ ಕಾಲದ ಸಿಕ್ಸ್ಟಿ ಹರ್ಜ್ ಡಿಸ್ಪ್ಲೇನ ಯೂಸ್ ಮಾಡ್ತಾ ಇರೋದ್ರಿಂದ ನಿಮಗೆಲ್ಲೋ ಒಂದು ಕಡೆ ಸ್ವಲ್ಪ ಲ್ಯಾಗಿಶ್ ಅಂತ ಅನ್ನಿಸ್ ಅನಿಸುತ್ತೆ. ಲ್ಯಾಗಿಶ್ ಇನ್ the sense, ಎಲ್ಲೋ ಸ್ವಲ್ಪ ಸ್ಲೋ ಆಗಿ ಮೊಬೈಲ್ ಆಪ್ರೇಟ್ ಆಗ್ತಾ ಇದೆ ಅಂತ ಅಂತ ಅಂದ್ಬಿಟ್ಟು ಅನಿಸುತ್ತೆ ಸ್ವಲ್ಪ ದಿನದವರೆಗೂ. But day by day day by day ನೀವು ಇದಕ್ಕೆ ಯೂಸ್ ಟು ಗೋ ಆಗೋಗ್ತೀರ. ಸೊ ನಿಮ್ಗೆ ಪ್ರಾಕ್ಟೀಸ್ ಆಗ್ತಾ ಹೋಗುತ್ತೆ. ಬಟ್ ಓವರ್ ಆಲ್ ನೀವು ಐಫೋನ್ ಫಿಫ್ಟೀನ್ಗೆ ಸ್ವಿಚ್ ಆನ್ ಆಗ್ತಾ ಇದ್ದೀರಾ ಅಂತ ಹೇಳಿದ್ರೆ, display quality compare to Android ನಿಮಗೆ ಇದರಲ್ಲಿ ತುಂಬಾ ಚೆನ್ನಾಗಿದೆ. ಇನ್ the case ನಿಮಗೆ OnePlus thirteen S ಆಗಲಿ ಅಥವಾ ವಿವೋ ಅವರ X two hundred F E L ಆಗಲಿ, ನಿಮ್ಗೆ ಇದು ನೋಡೋದಕ್ಕಂತೂ ಸಿಗೋದಿಲ್ಲ. ಅದರಲ್ಲಿ ನಿಮಗೆ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಡ್ಯೂಯಲ್ ಸ್ಪೀಕರ್ಸ್ನ ಕೊಟ್ಟಿದ್ದಾರೆ. ಜೊತೆಗೆ ನಿಮಗೆ one twenty hertz faster refresh rate ಇರ್ತಕ್ಕಂಥ ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಸ್ವಲ್ಪ ನಿಮಗೆ higher refresh and higher refresh rate ಇರುತ್ತೆ. ಡಿಸ್ಪ್ಲೇ ನಿಮಗೆ ಸ್ವಲ್ಪ ಲೈಕ್ ಫಾಸ್ಟಾಗಿ ಫೀಲ್ ಆಗುತ್ತೆ, ಮೀನ್ಸ್ ಫಾಸ್ಟ್ ಯೂಸ್ ಆಗ್ತಾ ಇದೆ ಅನ್ನೋದು ಕೂಡ ನಿಮಗೆ ಫೀಲ್ ಆಗ ಫೀಲ್ ಆಗುತ್ತೆ. ಬಟ್ ನಿಮ್ಗೆ ಇನ್ನು iPhone 16 ಈಗ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಸೇಮು ನಿಮ್ಗೆ ಇದೇ ಥರ ಡಿಸ್ಪ್ಲೇನ ಕೊಟ್ಟಿದ್ದಾರೆ, ಸಿಕ್ಸ್ಟಿ ಹರ್ಜ್ ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಈವನ್ ನಿಮಗೆ ಐಫೋನ್ ಸಿಕ್ಸ್ಟೀನಲ್ಲೂ ಕೂಡ ನಿಮಗೆ ಸಿಕ್ಸ್ಟಿ ಹರ್ಜ್ ಡಿಸ್ಪ್ಲೇನೇ ಕೊಟ್ಟಿದ್ದಾರೆ, single speaker. Maybe next in one month launch ಆಗೋ ಐಫೋನ್ ಸೆವೆಂಟೀನಲ್ಲಿ ನಮಗೆ ಇದು ನೋಡೋದಕ್ಕೆ ಸಿಗೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಅದರಲ್ಲಿ ನಿಮಗೆ ಒನ್ ಟ್ವೆಂಟಿ ಹರ್ಜ್ನ ಡಿಸ್ಪ್ಲೇ ಕೊಡ್ಬೋದು ಅನ್ನೋ ರೂಮರಲ್ಲಿದೆ. ಇನ್ನು ಪರ್ಫಾರ್ಮೆನ್ಸು ಸಾಫ್ಟ್ವೇರ್ ವಿಷಯಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಐಫೋನ್ ಫಿಫ್ಟೀನಲ್ಲಿ ಸೊ ಮೂರು ವರ್ಷದ ಹಳೇದಾಗಿರ್ತಕ್ಕಂಥ ಎ ಸಿಕ್ಸ್ಟೀನ್ ಬಯೋನಿಕ್ ಚಿಪ್ಸೆಟ್ನ ಯೂಸ್ ಮಾಡಿದ್ದಾರೆ. ಸೊ ಈ ಚಿಪ್ಸೆಟ್ಟು ಈ ಚಿಪ್ಸೆಟ್ ಅಷ್ಟೊಂದು ವರ್ಸ್ಟು ಅಂತ ನಾನು ಹೇಳೋದಿಲ್ಲ. ಬಟ್ ಏನಾಗಿದೆ, ಹಳೇದಾಗಿದ್ರು ಕೂಡ ನಿಮಗೆ ಡೇ ಟು ಡೇ ಟಾಸ್ಕ್ ನೀವೇನು ಮಾಡ್ತಾ ಇದ್ದೀರೋ ಗೊತ್ತಾ, ಲೈಕ್ ಯೂಸೇಜ್ ಮಾಡೋದು, ವಾಟ್ಸಪ್ ಯೂಸ್ ಮಾಡೋದು, ವೀಡಿಯೋಸ್ ಎಲ್ಲ ನೋಡೋದು, ಸೊ ಇದಕ್ಕೆಲ್ಲ ನಿಮಗೇನು ಪ್ರಾಬ್ಲಮ್ ಎಲ್ಲ ಏನೂ ಆಗೋದಿಲ್ಲ. ಸೊ ಒಳ್ಳೆ ಯೂಸ್ ಟು ಗೋ ಚಿಪ್ಸೆಟ್ ಆಗಿರುತ್ತೆ. ಸೊ ಇವನ್ ಏನಕ್ಕೆ ಅಂತ ಹೇಳಿದ್ರೆ, ಕೆಲವೊಂದು ಟೈಮು ನೀವೇನಾದರೂ ಕ್ಯಾಮ್ರಾ ತುಂಬ ಯೂಸ್ ಮಾಡ್ತಾ ಇದ್ದೀರಾ ಅಥವಾ ಗೇಮ್ ಏನಾದ್ರು ತುಂಬ ಆಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಿಮಗೆಲ್ಲ ಮೊಬೈಲ್ ಸ್ವಲ್ಪ ಹೀಟ್ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಈವನ್ ನಾನು ಕೂಡ ಐಫೋನ್ ಫಿಫ್ಟೀನ್ ಪ್ಲಸ್ನ ಅರೌಂಡು ಟೆನ್ ಮಂತ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಈವನ್ ನಾನು ಇದನ್ನು ಕೂಡ ಫೀಲ್ ಮಾಡಿದ್ದೀನಿ. ಸೊ ಏನಾದರೂ ನಾನೇನಾದರೂ ಕ್ಯಾಮ್ರಾನ ಸ್ವಲ್ಪ ಯೂಸ್ ಮಾಡಿದ್ರೆ, ಒಂದು ಹಾಫ್ ಆನ್ ಅವರ್ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ ಸ್ವಲ್ಪ ಎಲ್ಲ ನಿಮಗೆ ಕ್ಯಾಮ್ರಾನು ಹೀಟ್ ಆಗುತ್ತೆ, as well as the back cover ಕೂಡ ನಿಮಗೆ ಹೀಟ್ ಆಗುತ್ತೆ. ಜೊತೆಗೆ ಗೇಮ್ ಏನಾದರೂ ಆಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅವಾಗೂ ಕೂಡ ಸ್ವಲ್ಪ ನಿಮಗೆ ಹೀಟ್ ಆಗೋ ಫೀಲ್ನ ನೀವು ಯೂಸ್ ಮಾಡ್ಬೋದು. ಬಟ್ ನೀವು ಇದೇ ವಿಷಯಕ್ಕೆ ಇದೇ ಇನ್ನು ಪರ್ಫಾರ್ಮೆನ್ಸು ಮತ್ತು ಸಾಫ್ಟ್ವೇರ್ ವಿಷಯಕ್ಕೆ ಬರೋ ಥರ ಇತ್ತು ಅಂತ ಹೇಳಿದ್ರೆ, ಐಫೋನ್ ಫಿಫ್ಟೀನಲ್ಲಿ ತ್ರೀ ಇಯರ್ಸ್ ಹಳೇದಾಗಿರುತ್ತೆ, ಮೂರು ವರ್ಷ ಹಳೇದಾಗಿರೋ ಎ ಸಿಕ್ಸ್ಟೀನ್ ಬಯೋನಿಕ್ ಚಿಪ್ಸ್ನ ಯೂಸ್ ಮಾಡಿದ್ದಾರೆ. ಈ ಚಿಪ್ಸೆಟ್ಟಿಂದ ನಿಮಗೆ ಅಷ್ಟೊಂದೇನು ಪ್ರಾಬ್ಲಮ್ ಎಲ್ಲ ಏನೂ ಇರೋದಿಲ್ಲ. ನೀವು daily day to day to day task ನೀವೇನಾದ್ರು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಯೂಸ್ ಟು ಗೋ ಚಿಪ್ಸೆಟ್ಟೇ ಆಗಿರುತ್ತೆ, ನಿಮ್ಗೆ ಅಷ್ಟೊಂದು ಪ್ರಾಬ್ಲಮ್ ಎಲ್ಲ ಏನೂ ಆಗೋದಿಲ್ಲ. ಬಟ್ ಸಮ್ಟೈಮ್ಸ್ ಏನಾಗುತ್ತೆ ಅಂತ ಹೇಳಿದ್ರೆ, ನೀವೇನಾದ್ರು ಕ್ಯಾಮ್ರಾನ ತುಂಬ ಟೈಮ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಅಥವಾ ಸ್ವಲ್ಪ ಗೇಮಿಂಗಿಗೆ ನಿಮ್ಮ ಕನ್ಸರ್ನ್ ಏನಾಗಿದೆ, ಅಥವಾ ನೀವು ಗೇಮ್ನ ಸ್ವಲ್ಪ ಜಾಸ್ತಿ ಆಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಏನಾಗುತ್ತೆ, ಈ ಚಿಪ್ಸೆಟ್ಟು ನಿಮಗೆ ನಿಮ್ಮ ಮೊಬೈಲ್ನ ಹೀಟ್ ಮಾಡೋದಕ್ಕೆ ತುಂಬ ಚ ಈ ಚಿಪ್ಸೆಟ್ಟು ನಿಮ್ಮ ಮೊಬೈಲ್ನ ಹೀಟ್ ಮಾಡುತ್ತೆ. ಬಟ್ ಇದೇ ಐಫೋನ್ ಸಿಕ್ಸ್ಟೀನ್ಗೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಐಫೋನ್ ಸಿಕ್ಸ್ಟೀನಲ್ಲಿ ನಿಮಗೆ ರೀಸೆಂಟಾಗಿ ಅವ್ರದ್ದೇ ಲಾಂಚ್ ಮಾಡಿರ್ತಕ್ಕಂಥ ಎ ಏಯ್ಟೀನ್ ಚಿಪ್ಸೆಟ್ನ ಯೂಸ್ ಮಾಡಿದ್ದಾರೆ. ಇದು ನಿಮಗೆ ಪವರ್ ಎಫಿಷಿಯೆಂಟು, ಜೊತೆಗೆ ಮೊಬೈಲ್ ಹೀಟು ಯಾವುದೇ ಕಾರಣಕ್ಕೂ ಇದರಲ್ಲಿ ತುಂಬ ಹೀಟ್ ಆಗೋದಿಲ್ಲ ಕಂಪೇರ್ ಟು iPhone fifteen.
ಸೊ ಆದಷ್ಟು ನಿಮ್ಮ ಪರ್ಫಾರ್ಮೆನ್ಸು ನೀವೇನಾದ್ರು ತುಂಬ ಗೇಮಿಂಗ್ ನೀವೇನಾದ್ರು ಆಡ್ತೀರಾ ಅಂತ ಏನಾದರೂ ಹೇಳಿದ್ರೆ ಐಫೋನ್ ಫಿಫ್ಟೀನ್ನ ನೀವು ಕನ್ಸಿಡರ್ ಮಾಡಬಾರ್ದು ಅಂತಲೇ ನಾನು ನಿಮಗೆ ಹೇಳ್ತೀನಿ. ಇಲ್ಲ, ನಾನು ಓನ್ಲಿ ಡೇ ಟು ಡೇ ಟಾಸ್ಕ್ಗೆ ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಐಫೋನ್ ಫಿಫ್ಟೀನು ನಿಮಗೆ ಒಳ್ಳೆ ಚಾಯ್ಸು. ಸೊ ಇನ್ನು ಸಾಫ್ಟ್ವೇರ್ ವಿಷಯಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ನಿಮಗೆ ಹಳೇ ಐಫೋನ್ ಸೀರೀಸಲ್ಲಿ ಏನು ಸಿಗ್ತಾಯಿತ್ತು ಗೊತ್ತಾ, ಅದೇ ಸಾಫ್ಟ್ವೇರ್ ಎಕ್ಸ್ಪೀರಿಯೆನ್ಸು ನಿಮಗೆ ಈ ಮೊಬೈಲಲ್ಲಿ ಕೂಡ ನೋಡೋದಕ್ಕೆ ಸಿಗುತ್ತೆ. ಈವನ್ ಐಫೋನ್ ಸಿಕ್ಸ್ಟೀನಲ್ಲಿ ಕೂಡ ಸೇಮ್ ಎಕ್ಸ್ಪೀರಿಯೆನ್ಸ್ ನೋಡೋದಕ್ಕೆ ಸಿಗುತ್ತೆ. ಬಟ್ ಇನ್ನು ANDROID ಮೊಬೈಲ್ಗೆ ಬರೋ ಥರ ಆಯಿತು ಅಂತ ಹೇಳಿದ್ರೆ OnePlus thirteen S ಆಗಲಿ ಅಥವಾ ವಿವೋ ಅವರ X two hundred F ಇಗೆ ನೋಡೋ ಥರ ಆಯಿತು ಅಂತ ಹೇಳಿದ್ರೆ, ಅದ್ರಲ್ಲಿ ಅವ್ರು ಏನು ಯೂಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ ರೀಸೆಂಟ್ ಸ್ನ್ಯಾಪ್ಡ್ರ್ಯಾಗನ್ ಪ್ರೊಸೆಸರ್ಸ್ಗಳನ್ನ ಇವರು ಯೂಸ್ ಮಾಡಿರೋದ್ರಿಂದ ನಿಮ್ಮ ಮೊಬೈಲ್ ಹೀಟಪ್ ಅದರಲ್ಲಿ ನಿಮಗೆ ತುಂಬಾ ತುಂಬ ಅಂದರೆ ತುಂಬಾ ಆಗೋದಿಲ್ಲ. ಸಾಫ್ಟ್ವೇರ್ ವಿಷಯಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ ಇದರಲ್ಲಿ ಟಾಪ್ ನಾಚ್ ಅಂತಲೇ ಹೇಳ್ಬೋದು. ಸೊ ಏನಕ್ಕೆ ಅಂತ ಹೇಳಿದ್ರೆ ಯೂಶ್ವಲಿ ಐಫೋನ್ಸ್ನ ತುಂಬ ಜನ ಪರ್ಚೇಸ್ ಮಾಡೋದೇ ಇದರಲ್ಲಿ ಇರ್ತಕ್ಕಂಥ ಸಾಫ್ಟ್ವೇರ್ನ ಇದು ನೋಡ್ಬಿಟ್ಟು. ಏನಕ್ಕೆ ಹೇಳಿದ್ರೆ ಟೈಮ್ ಟು ಟೈಮ್ ನಿಮಗೆ ಸೆಕ್ಯೂರಿಟಿ ಅಪ್ಡೇಟ್ಸ್ನ ಕೊಡ್ತಾ ಇರ್ತಾರೆ. ಜೊತೆಗೆ ಐಫೋನ್ ಇದು ಐಫೋನ್ ಹೆಸರುವಾಸಿ ಆಗಿರೋದೇ ಐಫೋನ್ನ ಯಾರು ಹ್ಯಾಕ್ ಮಾಡೋಕ್ಕಾಗೋದಿಲ್ಲ. ಜೊತೆಗೆ ಇದು ಯಾವುದೇ ಕಾರಣಕ್ಕೂ ವೈರಸ್ನ ಇದ್ರೊಳಗಡೆ ಇಂಜೆಕ್ಟ್ ಮಾಡೋದು ತುಂಬ ಕಷ್ಟ ಅಂತ ಅಂತ ಅಂದ್ಬಿಟ್ಟೆ ತುಂಬ ಜನ ಐಫೋನ್ನ ಪರ್ಚೇಸ್ ಮಾಡ್ತಾರೆ. ಮೇಜರ್ ಅವ್ರು ಪರ್ಚೇಸ್ ಮಾಡೋದೇ ಸೆಕ್ಯೂರಿಟಿ ರೀಸನ್ಸ್ಗೆ. ಸೊ ಇದರಲ್ಲಿ ನಿಮಗೆ ಸಾಫ್ಟ್ವೇರು ನಿಮಗೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ನ ಕೊಡೋದು ಕೊಡ್ತ ಸಾಫ್ಟ್ವೇರ್ ಸಾಫ್ಟ್ವೇರ್ ನಿಮಗೆ ಇದು ಒಳ್ಳೆ ಎಕ್ಸ್ಪೀರಿಯೆನ್ಸ್ನ ಕೊಡುತ್ತೆ. ಯಾವುದೇ ರೀತಿಯ ಗ್ಲಿಚ್ ಆಗಲಿ ಅಥವಾ ಹ್ಯಾಂಗ್ ಆಗೋದಾಗಲಿ ಇದರಲ್ಲಿ ನೋಡೋದಕ್ಕಂತೂ ನಮಗೆ ಏನು ಕೂಡ ಸಿಗೋದಿಲ್ಲ. ಐಫೋನ್ ಫಿಫ್ಟೀನಲ್ಲಿ ಕಂಪ್ನಿಯವರು ಕ್ಲೈಮ್ ಮಾಡಿರೋ ಪ್ರಕಾರ ಟಿಲ್ ಟ್ವೆಂಟಿ ಟ್ವೆಂಟಿ ನೈನ್ವರೆಗೂ ನಿಮಗೆ ಸಾಫ್ಟ್ ಸಾಫ್ಟ್ವೇರ್ ನಿಮಗೆ ಏನೇನು ಸಪೋರ್ಟ್ ಬೇಕೋ ಅದು ಕಂಪ್ನಿ ಕಡೆಯಿಂದ ನೋಡೋದಕ್ಕೆ ಸಿಗುತ್ತೆ. ಬೆಟರ್ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಐಫೋನ್ ಫಿಫ್ಟೀನಲ್ಲಿ ನೀವು ಬೇಸಿಕ್ ವೇರಿಯಂಟ್ಗೆ ಹೋಗೋದಕ್ಕಿಂತ go with two fifty six variant. So two fifty six G B ವೇರಿಯಂಟಿಂದ ಹೋದರೆ ಸೊ ಒಳ್ಳೆ ಆಪ್ಷನು ಅಂತ ನನ್ನ ಸಜೆಷನ್. ಬ್ಯಾಟ್ರಿ ವಿಷಯಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಸೊ ಇದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗ್ಬೋದು. ಡೈರೆಕ್ಟ್ ಯಾರು ANDROID ಮೊಬೈಲಿಂದ ಐಫೋನ್ ಫಿಫ್ಟೀನ್ಗೆ ಸ್ವಿಚ್ ಆನ್ ಆಗ್ತೀರಾ. ಸೊ ಏನಕ್ಕೆ ಅಂತ ಹೇಳಿದ್ರೆ ಐಫೋನ್ ಫಿಫ್ಟೀನಲ್ಲಿ ನಮಗೆ three thousand three forty nine M H ಬ್ಯಾಟ್ರಿನ use ಮಾಡಿದ್ದಾರೆ. ಸೊ ಇದು ನಮಗೆ only three to four hours screen on time ಕೊಡುತ್ತೆ. ಮತ್ತು ಇನ್ನೊಂದು ಸ್ಯಾಡ್ ವಿಷಯ ಏನು ಅಂತ ಹೇಳಿದ್ರೆ, ಇದರಲ್ಲಿ ನಮಗೆ ಚಾರ್ಜಿಂಗ್ ಅವ್ರು ಕೊಟ್ಟು ಕೊಡೋದಿಲ್ಲ. ಬಟ್ ನಾವು ಸಪ್ರೇಟು ಔಟ್ಸೈಡಿಂದ ತೊಗೊಬೇಕು. ಬಟ್ ನಮಗೆ ಓನ್ಲಿ ಇದು ಕಂಪ್ಯಾಟಬಲ್ ಆಗೋದು ಓನ್ಲಿ ಟ್ವೆಂಟಿ what. So ಈ ಟ್ವೆಂಟಿ what ನಮಗೆ ಮೊಬೈಲ್ ಫುಲ್ ಅದು ಚಾರ್ಜ್ ಆಗೋದಕ್ಕೆ ಅರೌಂಡ್ ಒನ್ ಆ್ಯಂಡ್ ಹಾಫ್ ಅವರಿಂದ ಟೂ ಅವರ್ಸ್ಗೆ ಆಗ್ಬಿಡುತ್ತೆ. ಬಟ್ ಇದು ನಾವು ಆ್ಯಂಡ್ರಾಯ್ಡಿಂದ ಡೈರೆಕ್ಟ್ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವಾಗ ನಮಗೆ ANDROID ಮೊಬೈಲಲ್ಲಿ ನಮಗೆ hundred watt, one twenty watt, one forty ವಾಟ್ವರೆಗೂ ಕೂಡ ನಮಗೆ ಚಾರ್ಜ್ ಚಾರ್ಜಿಂಗ್ ಸ್ಪೀಡ್ ನೋಡೋದಕ್ಕೆ ಸಿಗುತ್ತೆ. ಇನ್ನು ಬ್ಯಾಟ್ರಿ ವಿಷಯಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಆ್ಯಂಡ್ರಾಯ್ಡಲ್ಲಿ ನಮ್ಗೆ already seven thousand M H ಎಲ್ಲ ಕ್ರಾಸ್ ಮಾಡಿಬಿಟ್ಟಿದೆ. ಬಟ್ ನೀವೇನಾದರೂ ಬ್ಯಾಟ್ರಿ ನನ್ನ ಮೇನ್ ಕನ್ಸರ್ನು ಐಫೋನ್ ಫಿಫ್ಟೀನಲ್ಲಿ, ನಾನು ಐಫೋನ್ ಫಿಫ್ಟೀನ ಬ್ಯಾಟ್ರಿಗೋಸ್ಕರ ಪರ್ಚೇಸ್ ಮಾಡ್ತೀನಿ, ಮಾಡ್ಬೋದು ಅಂತ ಅಂದ್ಕೊಂಡು ಬರ್ತಾ ಇದ್ದೀರ ಅಂತ ಹೇಳಿದ್ರೆ, ಒಂದು ಸಲ ಯೋಚನೆ ಮಾಡಿಕೊಂಡು ಐಫೋನ್ ಫಿಫ್ಟೀನ್ನ ಪರ್ಚೇಸ್ ಮಾಡಿ ಅಂತೀನಿ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ಇನ್ನೊಂದು ಮೇಜರ್ ಪ್ಲಸ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಇದ್ರ ವೈರ್ಲೆಸ್ ಚಾರ್ಜಿಂಗ್ ಇದೆ ಮತ್ತು ಮ್ಯಾಗ್ಸೇಫು ಚಾರ್ಜರ್ಸು ಕೂಡ ಇದೆ. ಸೊ ನೀವು ಬೇಕಾದ್ರೆ ಆಕ್ಸೆಸರಿನ ನೀವು ಸಪ್ರೇಟ್ ಆಕ್ಸೆಸರೀಸ್ನ, ಮ್ಯಾಗ್ಸೇಫ್ ಆಕ್ಸೆಸರಿನ ಸಪ್ರೇಟಾಗಿ ನೀವು ಪರ್ಚೇಸ್ ಮಾಡಿಬಿಟ್ಟು ಅದರಲ್ಲೂ ಕೂಡ ನೀವು ಬೇಕಾದ್ರೆ ಇದನ್ನು ಯೂಸ್ ಮಾಡ್ಕೊಬೋದು. ಸೊ ಮತ್ತೊಂದು ಮೇನ್ ಪಾಯಿಂಟು CAMERA. ಸೊ ನೀವೆಲ್ಲ ಕೇಳ್ಬೋದು, ಐಫೋನ್ ಫಿಫ್ಟೀನಲ್ಲಿ CAMERA ಹೆಂಗಿದೆ? ಸೊ ಎಲ್ಲರೂ ಹೇಳ್ತಾರೆ iPhone cameras compare to Android ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಗೆ ಒಳ್ಳೆ ಎಡ್ಜ್ ಡಿಟೆಕ್ಷನ್ ಕ್ಯಾಮ್ರಾಸ್ ಎಲ್ಲ, ಕ್ಯಾಮ್ರಾ ಫೋಟೋಸ್ ಎಲ್ಲ ಒಳ್ಳೆ. ಮೇನ್ ವಿಷಯ ಏನು ಅಂತ ಹೇಳಿದ್ರೆ CAMERA. ಸೊ ಇನ್ನು I PHONE 15 ಕ್ಯಾಮ್ರಾಗೆ ಬರೋದು ಬರೋದಾಯಿತು ಅಂತ ಹೇಳಿದ್ರೆ, ಸೊ ಐಫೋನ್ ಫಿಫ್ಟೀನಲ್ಲಿ ನಮಗೆ ಮೇನ್ CAMERA ಬಂದು ಫಾರ್ಟಿ ಏಯ್ಟ್ ಎಮ್ ಪಿ ಇದೆ, ಟ್ವೆಲ್ ಎಮ್ ಪಿ ಬಂದು ಅಲ್ಟ್ರಾ ವೈಡ್ ಇದೆ. ಸೊ ತುಂಬ ಜನ ಐಫೋನ್ನ ಪರ್ಚೇಸ್ ಮಾಡೋದು ಎರಡು ರೀಸನ್ಗೆ. ಒಂದು ಸೆಕ್ಯೂರಿಟಿ ರೀಸನ್ಗೆ, ಇನ್ನೊಂದು ಐಫೋನಲ್ಲಿ CAMERA ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಬಟ್ I PHONE 15 CAMERA ನಮಗೆ ಅಷ್ಟು ವರ್ಸ್ಟ್ ಅಂತೂ ಏನಿಲ್ಲ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಐಫೋನ್ ಫಿಫ್ಟೀನಲ್ಲಿ ನಾನು ಆಗಲೇ ಹೇಳ್ದಂಗೆ forty eight M P main camera ಕೊಟ್ಟಿರ್ತಾರೆ. ಸೊ ನಿಮ್ಗೆ ಇದರ ಒಳ್ಳೊಳ್ಳೆ ಫೋಟೋಸ್ನ ತೆಗಿಬೋದು. Four K video recording capability ಕೂಡ ಕೊಟ್ಟಿದ್ದಾರೆ. ಸೊ ನಾನು ನಿಮಗೆ ಸ್ಯಾಂಪಲ್ ಫೋಟೋಸ್ನ ತೆಗೆದು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನಾನು ಹಿಂಗೆ ನಾನು ಹೀಗೆ ಥರ ನಿಮಗೆ ಓನ್ಲಿ ಓವರಲಾಗಿ ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮ್ಗೆ ಅಷ್ಟು ಗೊತ್ತಾಗೋದಿಲ್ಲ. ಸೊ ಕೆಲವೊಂದು ಸ್ಯಾಂಪಲ್ ಫೋಟೋಸ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತೀನಿ, ಹಾಗೆ ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ. ಸೊ ನಾನು ಆವಾಗ ನಿಮಗೆ ಅರ್ಥ ಆಗುತ್ತೆ. ಸೊ ಐಫೋನ್ ಫಿಫ್ಟೀನಲ್ಲಿ ಕ್ಯಾಮ್ರಾಸ್, ಐಫೋನ್ ಫಿಫ್ಟೀನಲ್ಲಿ I PHONE 15 ಕ್ಯಾಮ್ರಾದಲ್ಲಿ ಫೋಟೋಸು ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಇನ್ನೊಂದು ಏನು ಅಂತ ಹೇಳಿದ್ರೆ, ಸೇಮ್ ಈ ಮೊಬೈಲಲ್ಲಿ I PHONE 15 ಮೊಬೈಲಲ್ಲಿ ಏನು CAMERA ಕೊಟ್ಟಿದ್ದಾರೆ ಗೊತ್ತಾ? ಸೊ ಇದೇ CAMERA ಸೆಟಪ್ಪೇ ನಿಮಗೆ I PHONE 15 ಪ್ಲಸ್ಸಲ್ಲೂ ಕೂಡ ಕೊಟ್ಟಿದ್ದಾರೆ. ಅಂದರೆ ಐಫೋನ್ ಫಿಫ್ಟೀನಲ್ಲಿ forty eight M P main camera ಇದೆ, ಜೊತೆಗೆ ಟ್ವೆಲ್ ಎಮ್ ಪಿ ಬಂದು ಅಲ್ಟ್ರಾ ವೈಡ್ ಇದೆ. ಸೊ ಇನ್ನು ಫ್ರಂಟ್ ಕ್ಯಾಮ್ರಾಗೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, sixteen M P main shutter ಕೊಟ್ಟಿದ್ದಾರೆ. So sixteen M P main shutter ಕೊಟ್ಟಿರೋದ್ರಿಂದ ನಮಗೆ ಒಳ್ಳೆ ಸೆಲ್ಫೀಸ್ ಕೂಡ ಬರುತ್ತೆ. ಜೊತೆಗೆ ಒಳ್ಳೆ ವೀಡಿಯೋ ಸ್ಟೆಬಿಲೈಸೇಷನ್ ಇದೆ. ನಿಮಗೆ ಫೋಟೋ ತೆಗಿಬೇಕಾದ್ರೆ ನಿಮ್ಗೆ ಎಲ್ಲೂ ಕೂಡ ಬ್ಲರ್ ಆಗೋದೇನಿಲ್ಲ. ತಿರ್ಗಾಮೇಲೆ ಫ್ಲ್ಯಾಶ್ ಲೈಟ್ನು ಕೂಡ ಕೊಟ್ಟಿದ್ದಾರೆ. ನಿಮ್ಗೆ ಒಳ್ಳೆ ಎಡ್ಜ್ ಡಿಟೆಕ್ಷನ್ ಆಗಿರ್ತಕ್ಕಂಥ ಒಳ್ಳೆ ಫೋಟೋಸ್ ಕೂಡ ಬರುತ್ತೆ. ಕಂಪೇರ್ ಟು ANDROID ಕಂಪೇರ್ ಮಾಡಿದ್ರೆ ನಿಮಗೆ ಐಫೋನಲ್ಲಿ ನಿಮಗೆ ಒಳ್ಳೆ ಫೋಟೋಸೇ ಬರುತ್ತೆ. ತುಂಬ ಅಂದರೆ ಮೆಜಾರಿಟಿ ಜನ ನಿಮಗೆ ಐಫೋನ್ ಪರ್ಚೇಸ್ ಮಾಡೋದೇ ಕ್ಯಾಮ್ರಾ ರೀಸನ್ಗೆ, ಒಳ್ಳೆ ಫೋಟೋಸ್ ಎಲ್ಲ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ನೀವೇನಾದರೂ ಫೋಟೋಸ್ಗೋಸ್ಕರನೇ ಐಫೋನ್ ಫಿಫ್ಟೀನ ಪರ್ಚೇಸ್ ಮಾಡ್ತಾಯಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಡಿಸಿಷನು ಸರಿಯಾಗಿಯೇ ಇದೆ. ಸೊ ನಾನು ನಿಮಗೆ ಆಗಲೇ ಹೇಳ್ದಂಗೆ, ಸೊ ಕೆಲವೊಂದು ಸ್ಯಾಂಪಲ್ ಫೋಟೋಸ್ನ ಸ್ಯಾಂಪಲ್ ಫೋಟೋಸ್ನ ನಿಮಗೆ ರೇರ್ ಕ್ಯಾಮ್ರಾದಲ್ಲೂ ಕೂಡ ತೆಗಿತೀನಿ, ಹಾಗೆ ಕೆಲವೊಂದು ಸೆಲ್ಫಿ ಕೂಡ ತೆಗಿತೀನಿ. ಸೊ ನಿಮಗೆ ಗೊತ್ತಾಗುತ್ತೆ, ಸೊ ಕ್ಯಾಮ್ ಫೋಟೋಸು ನಿಮಗೆ ಐಫೋನ್ ಫಿಫ್ಟೀನಲ್ಲಿ ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು. ಕೊನೆಯದಾಗಿ, iPhone 15 ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪರ್ಚೇಸ್ ಮಾಡಬೇಕಾ ಅಥವಾ ಮಾಡಬಾರ್ದಾ? ಸೊ ಈ ಕ್ವಶನ್ನ ನನ್ನನ್ನು ಕೇಳಿದ್ರೆ ನನ್ನ ಆನ್ಸರ್ ಬಂದು simple. So iPhone fifteen at present ಫ್ಲಿಪ್ಕಾರ್ಟಲ್ಲಿ ನಿಮಗೆ ಸಿಕ್ಸ್ಟಿ ಫೈವ್ ತೌಸಂಡ್ಗೆ ಅವೈಲಬಲ್ ಇದೆ. ಬಟ್ ಇವತ್ತಿನ ಎರಡು ಸಾವಿರದ ಇಪ್ಪತ್ತೈದು ಇರ್ತಕ್ಕಂಥ ಟ್ರೆಂಡಲ್ಲಿ ಅರೌಂಡ್ ಒಂದು ಫಿಫ್ಟಿ ಟು ಫಿಫ್ಟಿ ಫೈವ್ ತೌಸಂಡ್ಗೆ ಈ ಮೊಬೈಲ್ನ ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ಏನಕ್ಕೆ ಅಂತ ಹೇಳಿದ್ರೆ, ಇದು already one year mobile. But ನೀವು ಏನಾದ್ರು ಸ್ವಲ್ಪ ನಿಮ್ಮ ಬಜೆಟ್ನ ಸ್ವಲ್ಪ ಪುಷ್ ಮಾಡಿ ಇನ್ನೊಂದು ಟೆನ್ ತೌಸಂಡ್ ಎಕ್ಸ್ಟ್ರಾ ನೀವೇನಾದರೂ ಇನ್ವೆಸ್ಟ್ ಮಾಡಿದ್ದೀರಾ ಅಂತ ಹೇಳಿದ್ರೆ, ಸೊ ನಿಮಗೆ ಐಫೋನ್ ಸಿಕ್ಸ್ಟೀನ್ನೇ ಬಂದ್ಬಿಡೋದು. ಏನಕ್ಕೆ ಅಂತ ಹೇಳಿದ್ರೆ, ಅದರಲ್ಲಿ ನಿಮಗೆ around sixty five thousand sixty around ಏನಾದ್ರು ನಿಮ್ಮ ಲಿಮಿಟ್ನ ಸ್ವಲ್ಪ ಪುಷ್ ಮಾಡಿದ್ದೀರಾ ಅಂತ ಹೇಳಿದ್ರೆ, ಇನ್ನೊಂದು ten thousand around seventy five ತೌಸಂಡ್ಗೆ ನಿಮಗೆ ಐಫೋನ್ ಸಿಕ್ಸ್ಟೀನೇ ಸಿಕ್ಬಿಡುತ್ತೆ. ಸೊ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಹೇಗಿದ್ರೂ ಕೂಡ ಇನ್ನು ನೆಕ್ಸ್ಟ್ ಮಂತು ನೆಕ್ಸ್ಟು ನೆಕ್ಸ್ಟ್ ನನ್ನ ಇನ್ನು ಒನ್ ಮಂತಲ್ಲೇ ನಿಮಗೆ ಐಫೋನ್ ಸೆವೆಂಟೀನು ಲಾಂಚ್ ಆಗ್ತಾಯಿದೆ. ಸೊ ಡಿಫಾಲ್ಟಾಗಿ ನಿಮಗೆ ಐಫೋನ್ ಸೆವೆಂಟೀನ್ ಲಾಂಚ್ ಆಗ್ತಾಯಿದೆ ಅಂತ ಹೇಳಿದ್ರೆ ಐಫೋನ್ ಫಿಫ್ಟೀನ್ ಪ್ರೈಸು ಕೂಡ ಡ್ರಾಪ್ ಆಗುತ್ತೆ, ಐಫೋನ್ ಸಿಕ್ಸ್ಟೀನ್ ಪ್ರೈಸ್ ಕೂಡ ಡ್ರಾಪ್ ಆಗುತ್ತೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ಸಜೆಷನ್ ಮಾಡ್ತೀನಿ. ಸೊ ಇಲ್ಲ, ನಾನು ಪರ್ಚೇಸ್ ಮಾಡ್ತಾಯಿದ್ದೀನಿ, ಪರ್ಚೇಸ್ ಮಾಡಲೇಬೇಕು ಅಂತ ಹೇಳಿದ್ರೆ, ಸೊ ನೀವು ಬೇಕಾದ್ರೆ ಈ ಮೊಬೈಲ್ನ ಕನ್ಸಿಡರ್ ಮಾಡ್ಬೋದು. ಸೊ ಬಟ್ ಏನು ಅಂತ ಹೇಳಿದ್ರೆ, ಐಫೋನ್ ಸಿಕ್ಸ್ಟೀನ್ಗೂ ಐಫೋನ್ ಫಿಫ್ಟೀನ್ಗೂ ಅಷ್ಟೊಂದೇನು ನಿಮಗೆ ಅಷ್ಟೊಂದು ಮೇಜರ್ ಡಿಫ್ರೆನ್ಸ್ ಎಲ್ಲ ಏನು ಕಾಣಿಸೋ ನೋಡೋದಕ್ಕೆ ಸಿಗೋದಿಲ್ಲ. ಒಂದು ನಿಮಗೆ ಪ್ರೊಸೆಸರ್ ಚೇಂಜ್ ಆಗಿದೆ ಅಷ್ಟೇ. ಐಫೋನ್ ಫಿಫ್ಟೀನಲ್ಲಿ ನಿಮಗೆ ಎ ಸಿಕ್ಸ್ಟೀನ್ ಬಯೋನಿಕ್ ಚಿಪ್ ಸಿಗುತ್ತೆ. ಐಫೋನ್ ಸಿಕ್ಸ್ಟೀನಲ್ಲಿ ನಿಮಗೆ ಎ ಏಯ್ಟೀನ್ ಬ ರೀಸೆಂಟ್ ಲಾಂಚ್ ಆಗಿರೋ ಎ ಏಯ್ಟೀನ್ ಬಯೋನಿಕ್ ಚಿಪ್ ಸಿಗುತ್ತೆ. ಇನ್ನು ಕ್ಯಾಮ್ರಾದಲ್ಲೂ ಕೂಡ ನಿಮಗೆ ಅಷ್ಟೊಂದೇನು ಚೇಂಜಸ್, ಮೇಜರ್ ಚೇಂಜಸ್ ಎಲ್ಲ ಏನು ನೋಡೋದಕ್ಕೆ ಸಿಗೋದಿಲ್ಲ. ಬಟ್ ನಿಮಗೆ ಐಫೋನ್ ಸಿಕ್ಸ್ಟೀನಲ್ಲಿ ಒಂದು ಎಕ್ಸ್ಟ್ರಾ ಬೆನಿಫಿಟ್ ಏನು ಅಂತ ಹೇಳಿದ್ರೆ, ನಿಮಗೆ ಅದರಲ್ಲಿ ಆ್ಯಕ್ಷನ್ ಬಟನ್ ಕೊಟ್ಟಿದ್ದಾನೆ. ಆ್ಯಕ್ಷನ್ ಒಂದು ಎಕ್ಸ್ಟ್ರಾ ಬಟನ್ ಕೊಟ್ಟಿರೋದ್ರಿಂದ ನಿಮಗೆ ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿದೆ. ನಿಮಗೆ ಇದೇ ನಿಮಗೆ ಆ್ಯಂಡ್ರಾಯ್ಡಲ್ಲಿ ಬೇಕು ಅಂತ ಹೇಳಿದ್ರೆ, ಐಫೋನ್ ಫಿಫ್ಟೀನಲ್ಲಿ ನಿಮಗೆ ಓನ್ಲಿ ANDROID ನೀವು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಾನು ನೀವು ನೋಡಿದ್ರಲ್ವಾ, ನೀವು ಇದನ್ನು ಬೇಕಾದ್ರೆ iPhone fifteen ರಿವ್ಯೂ ಅಂತನಾದರೂ ಭಾವಿಸ್ಬೋದು, ಅಥವಾ iPhone fifteen ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪರ್ಚೇಸ್ ಮಾಡಬೇಕಾ ಅಥವಾ ಮಾಡಬಾರ್ದಾ ಅನ್ನೋದನ್ನು ಬೇಕಾದರೂ ಭಾವಿಸ್ಬೋದು. ಬಟ್ ಏನೇ ಇರಲಿ, ಐಫೋನ್ ಫಿಫ್ಟೀನು ನನ್ನನ್ನು ಕೇಳಿದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪರ್ಚೇಸ್ ಮಾಡ್ಬೋದು ಅಂತ ಅಂದ್ಬಿಟ್ಟು, ಸೊ ಜಸ್ಟು ವೇಟ್ ಮಾಡಿ. ನಾನು ಆಗಲೇ ಹೇಳ್ದಂಗೆ iPhone seventeen ಬರ್ತಾ ಇದೆ. ಸೊ ಆಟೋಮೆಟಿಕ್ಕಾಗಿ ಪ್ರೈಸ್ ಕಡಿಮೆ ಅಂತೂ ಆಗೇ ಆಗುತ್ತೆ. ಐಫೋನ್ ಸಿಕ್ಸ್ಟೀನ್ನ ಪರ್ಚೇಸ್ ಮಾಡ್ಬೋದು. ಸೊ iPhone sixteen ನೀವೇನಾದ್ರು ಪರ್ಚೇಸ್ ಮಾಡಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಈ ಈ ವರ್ಷ ಹೋದ ವರ್ಷದ್ದು ನಿಮಗೆ A eighteen bionic bionic chipset ಕೂಡ ಸಿಗುತ್ತೆ. ಹಾಗೆ ಒಂದು ವರ್ಷ ಎಕ್ಸ್ಟ್ರಾ ಸೆಕ್ಯೂರಿಟಿ ಕೂಡ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿದರೆ ವಿಡಿಯೋನ ಶೇರು ಮತ್ತು ಲೈಕ್ ಮಾಡಿ. ಮತ್ತೊಂದು ಇದೇ ಥರ ಕ್ವಾಲಿಟಿ ಕಂಟೆಂಟ್ ವಿಡಿಯೋಗೋಸ್ಕರ ನಮ್ಮ ಮಂಜು ಟೆಕ್ ಯೂಟ್ಯೂಬ್ Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.